Hi everyone, welcome back to Komalbasu Kannada vlogs. ಹೆಂಗಿದ್ದೀರಿ ಎಲ್ಲರೂ? I hope ಎಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೋತೀನಿ ರೀ. ಸೊ ಇವತ್ತು ಮಾರ್ನಿಂಗ್ ಸ್ವಲ್ಪ ಹಾಸ್ಪಿಟಲ್ಗೆ ಹೋಗೋದಿತ್ತು ರೀ. ಹಾಸ್ಪಿಟಲ್ಗೆ ಅದು ಹೋಗಿ ಬಂದೀವಿ. ಸೊ ಚರಿಗೆ ಸ್ವಲ್ಪ ಕಫ್ ಆ್ಯಂಡ್ ಕೋಲ್ಡ್ ಆಗಿತ್ತು. ಮತ್ತು ಹಾಗೆ ಕಫ್ ಎದೆಗೂ ಸ್ವಲ್ಪ ತುಂಬ್ಕೊಂಡಿತ್ತು ಅಂಥೇಳಿ ಹೋಗಿದ್ದೆ ನೋಡಿರಿ ಹಾಸ್ಪಿಟಲ್ಗೆ. ಸೊ ಭಾಲ್ಕಿಗೆ ಹೋಗಿದ್ದೆ ರೀ. ಸ್ವಲ್ಪ ಮುಂಜಾನೆ ಹಿಡಿದು ನಂದು ಮೂಡ್ ಆಫೇ ಇತ್ತು ರೀ. ಮಕ್ಳಿಗೆ ಏನಾದರೂ ಆರಾಮಿರಲಿಲ್ಲ ಅಂದ್ರೆ ಫುಲ್ ಮೂಡ್ ಅವತ್ತು ಆಫೇ ಇರ್ತದೆ. ಸೊ ಹೋಗಿ ಬಂದೀವಿ ಹಾಸ್ಪಿಟಲ್ಗೆ. ಇಲ್ಲೇ ಭಾಲ್ಕಿಗೆ ಹೋಗಿದ್ದೀವಿ ರೀ. ನಾವು ಮೊದಲಿಂದ ಹಿಡ್ದು ಅಲ್ಲೇ ತೋರಿಸ್ತೀನಿ ರೀ. ಚಿಲ್ಡ್ರನ್ ಹಾಸ್ಪಿಟಲ್ ಅದ ರೀ. ಪಿಡಿಯಾಟ್ರಿಷನ್ ಅಲ್ಲಿ ಸರಿಯಾಗಿ ಅದ ರೀ ಭಾಲ್ಕಿದಾಗ. ಸೊ ಅದಕ್ಕೆ ನಾ ರೆಗ್ಯುಲರ್ ಆಗಿ ಅವ್ರ ಹತ್ರನೇ ನನ್ನ ಎರಡು ಮಕ್ಕಳಿಗೆ ತೋರಿಸ್ತೀನಿ. ಹಾಗಾಗಿ ಹೋಗಿ ಬಂದೇವು ರೀ. ಮತ್ತು ಅಮ್ಮು ಇವತ್ತು ಸ್ಕೂಲಿಗೆ ಹೋಗಲಿಲ್ಲ ರೀ. ಆಕೆ ಬರೋವರೆಗೂ ಜಲ್ದಿ ಬರ್ಬೇಕಂತಂದು ಹೋಗಿದ್ದೇವ್ರಿ. ಮತ್ತು ಇಲ್ಲ ಅಂತಂದ್ರೆ ಎಲ್ಲಿಗೆ ಹೋಗ್ಯಾಳ ಮಮ್ಮಿ ಅಂತ ಅಳ್ತಾಳೆ ಸುಮ್ಮನೆ, ನಂಗೆ ಬಿಟ್ಟಾಕಿ ಇರಲ್ಲ ರೀ. ಸೊ ಅದಕ್ಕೆ ಮಳೆ ಒಂದು ಕಂಟಿನ್ಯೂ ಅದಲ್ಲ ರೀ, 2-3 ದಿವಸ ಆಯಿತು. ಸೊ ಜಲ್ದಿ ಹೋಗಿ ಜಲ್ದಿ ಬರ್ಬೇಕಂಥೇಳಿ ಮುಂಜಾನೆ ಊಟ ಗೀಟ ಏನೂ ಮಾಡಿಲ್ಲ. ಹಾಗೆ ಹೋಗಿ ಜಲ್ದಿ ಮುಗಿಸ್ಕೊಂಡು ಬಂದ್ರೆ ಆಯ್ತಂತ ಹಾಗೆ ಬಂದೆ ನೋಡಿರಿ. ಈಗ ಬಂದು ಫ್ರೆಶ್ ಅಪ್ ಆಗಿ ಊಟ ಗೀಟ ಮಾಡಿ ಸ್ವಲ್ಪ ಈಗ ನಾ ವಿಡಿಯೋ ಸ್ಟಾರ್ಟ್ ಮಾಡ್ಲತ್ತೀನಿ ರೀ.
ಇದೇ ನೋಡ್ರಿ ನಾವು ಇವತ್ತು ಹೋಗಿದ್ದು ಆದಿತ್ಯ ಚಿಲ್ಡ್ರನ್ ಹಾಸ್ಪಿಟಲ್. ಈಗ ನಾವು ಇಲ್ಲಿ ಹಾಸ್ಪಿಟಲ್ ಒಳಗೆ ಎಂಟ್ರೆನ್ಸ್ ತಗೊಲತ್ತೀನಿ ನೋಡ್ರಿ. ನಮ್ಮ ಚರಿ ಇಲ್ಲಿ ಸ್ವಲ್ಪ ಮುಂಜಾನೆ ಹಿಡ್ದು ಚಡಿ ಚಡಿ ಮಾಡತ್ತೇಳ್ರಿ. ಈಗನೂ ಅಳತ್ತಳ ಅಂತ ನಮ್ಮ ಅವ್ರು ತಗೊಂಡು ಓಡಾಡಕತ್ತಾರ. ನಾನು ರಿಸೆಪ್ಷನ್ಗೆ ಹೋಗಿ ಒಂದು OPD ಮಾಡಿಸ್ಕೊಂಡು, ಡಾಕ್ಟರ್ ಬಂದಿದ್ದರು, ಡಾಕ್ಟ್ರಿಗೆಲ್ಲ ತೋರಿಸ್ಕೊಂಡು ಮತ್ತು ನಾವು ಈಗ ಇಲ್ಲಿ ರಿಟರ್ನ್ ಮನೆ ಕಡೆ ಹೊಂಟೀವಿ ನೋಡ್ರಿ. ನಮ್ಮ ಆಟೋನಾಗೆ ಹೊಂಟೀವ್ರಿ. ನಮ್ಮ ಅಣ್ಣವ್ರ ಆಟೋ ಅದ, ಅವ್ರ ಆಟೋನಾಗೆ ಹೊಂಟೀವ್ರಿ. ನೋಡ್ರಿ, ಬರುವಾಗ ಮಳೆನೂ ಇತ್ತು ರೀ. ಹಾಗೆ ಆ ರೋಡ್ ಫುಲ್ಲು ಗ್ರೀನರಿ ಎಷ್ಟು ಚಲೋ ಕಾಣತ್ತಿತ್ತು ಅಂತ ಅಂದ್ಕೊಂಡು ಹೊಂಟಿದ್ದೇವೆ ರೀ. ಸೊ ಬರುವಾಗ ಹಾದಿಗೆ ನಮ್ಮ ಹೊಲ ಇತ್ತು ರೀ. ಸೊ ಹೊಲ ಬಲ್ಲಿ ಹೋಗಿ ಸ್ವಲ್ಪ ಹೊತ್ತು ನಿಂದ್ರಮಂತ ಅಂದು ಈಗ ಹೊಲ ಕಡೆಯಿಂದೇ ಹೊಂಟೀವಿ ನೋಡಿರಿ. ಸೊ ಹೊಲ ಬಲ್ಲಿ ಹೋಗಿ ಸ್ವಲ್ಪ ಹೊತ್ತು ನಿಂತೀವಿ ರೀ. ನೋಡ್ದೆವು, ನಮ್ಮ ಹೊಲದಾಗ ಸ್ವಲ್ಪ ಹೆಸರು ಹಾಕಿದ್ರು. ಎಷ್ಟು ಚಲೋ ಬಂದದ ಬೆಳೆ ನೋಡಿರಿ, ಎಷ್ಟು ಗ್ರೀನ್ ಅದ, ನೋಡ್ಲಿಕ್ಕೆ ಒಂಥರ ಖುಷಿ ಅನ್ನಿಸ್ತದಪ್ಪ. ಆ ಬೆಳೆ ಅಂತೂ ಭಾಳ ಮಸ್ತ್ ಬಂದಿತ್ತು ರೀ. ಸೊ ನೋಡಿಕೊಂಡು ಮನೆಗೆ ಬಂದೇವ್ರಿ. ಇಲ್ಲಿ ಮನೆಗೆ ಬಂದು ಚರಿಗೆ ಡ್ರೆಸ್ ಅದು ಚೇಂಜ್ ಮಾಡಿ, ಸ್ವಲ್ಪ ಹೊತ್ತಿಗೆ ಫ್ರೆಶ್ ಅಪ್ ಮಾಡಿ, ಮತ್ತು ಹಾಗೆ ಸಿರಪ್ ಇದ್ವಲ್ಲ ರೀ, ಎಲ್ಲ ಮೆಡಿಕೇಷನ್ ಅದು ಹಾಕಿ ಇಲ್ಲಿ ಆಟ ಆಡಕ್ಕೆ ಬಿಟ್ಟೀನಿ ನೋಡಿರಿ. ನಮ್ಮ ಅವ್ರು ಇಲ್ಲಿ ಆಟ ಆಡ್ಸ್ಲಕತ್ತಿದ್ರು. ಹಾಗೆ ಹೊರಗೆ ಮಳೆ ಹೊಂಟಿತ್ತಲ್ಲ, ಹುಡುಗರೆಲ್ಲ ಸ್ಕೂಲಿಂದ ಹೋಗಿ ಬಂದಿದ್ರು ಅಂತ ಅವ್ರಿಗೆ ಸ್ವಲ್ಪ ಬಜ್ಜಿ ಮಾಡಿಕೊಡ್ಬೇಕಂತ ಇಲ್ಲಿ ಒಂದು ಕಪ್ಪು ಇದು ರೀ ಕಡ್ಲೆ ಹಿಟ್ಟು ತೊಗೊಲತ್ತೀನಿ ನೋಡಿರಿ. ಒಂದು ಕಪ್ ಕಡ್ಲೆ ಹಿಟ್ಟು ತೊಗೊಂಡ್ರಿ. ಅದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಉಪ್ಪು ಹಾಕೊಂಡು ಆದ ನಂತರ ಸ್ವಲ್ಪ ಒಂದು ಚಮಚ ಖಾರ ಹಾಕೊಲತ್ತೀನಿ ರೀ. ಖಾರ ಹಾಕೊಂಡಿಂದ ಆದ ನಂತರ ಸ್ವಲ್ಪ ಅಜ್ವೇನ್ ಇರ್ತಾವಲ್ಲ ರೀ, ಅವು ಸ್ವಲ್ಪ ಕ್ರಷ್ ಮಾಡಿ ಹಾಕೊಲತ್ತೀನಿ ರೀ. ಕ್ರಷ್ ಮಾಡಿದ್ರೆ ಸ್ವಲ್ಪ ಸ್ಮೆಲ್ ಚಲೋ ಇರ್ತದೆ, ಬಜ್ಜಿ ಘಮ ಬರ್ತಾವೆ ಅಂಥೇಳಿ ಸ್ವಲ್ಪ ಕ್ರಷ್ ಮಾಡಿ ಹಾಕೋಬೇಕು ರೀ. ಮತ್ತು ಸೋಡಾನು ಹಾಕೊಂಡಿದ್ದೆ ನಾ. ಅಡುಗೆ ಸೋಡಾ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಲತ್ತೀನಿ ನೋಡಿರಿ. ಜಾಸ್ತಿ ತೆಳುವೂ ಮಾಡ್ಕೋಬಾರ್ದು, ಅಷ್ಟೇ ಗಟ್ಟಿ ಇರ್ಬೇಕು ರೀ. ಇಲ್ಲಿ ಒಂದು ಒಲೆ ಹಚ್ಕೊಂಡು ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಲತ್ತೀನಿ ರೀ. ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಬಜ್ಜಿ ಕರಿಲಕ್ಕ ಎಣ್ಣೆ ಹಾಕೊಲಕತ್ತೀನಿ ನೋಡಿರಿ. ಎಣ್ಣೆ ಹಾಕೋದಾದ ನಂತರ ಒಂದೊಂದಾಗಿ ನಾನು ಇಲ್ಲಿ ಬಜ್ಜಿ ಬಿಡ್ಲಕತ್ತಿದ್ದೆ ರೀ. ಎಣ್ಣೆ ಚಲೋ ಕಾಯ್ದ ಮೇಲೆ ಬಜ್ಜಿ ಬಿಡಿರಿ, ಇಲ್ಲಂದ್ರೆ ಬುಡಕ್ಕೆ ಅಂಟ್ಕೊಂಡು ಬಿಡ್ತಾವೆ ರೀ. ಸೊ ಈಗ ಹೀಗೆ ಒಂದೊಂದಾಗಿ ಬಜ್ಜಿ ಹಾಕ್ಕೊಂಡು ಎರಡೂ ಸೈಡಿ ಚಲೋ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋಬೇಕು ರೀ ಅದಕ್ಕೆ. ಯಾಕಂದ್ರೆ ಹಸಿದ್ರೆ ಚಲೋ ಅನ್ಸಲ್ಲ ರೀ. ಚಲೋ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಂಡೀನಿ ನೋಡಿರಿ ನಾ ಅಂತೂ. ಹುರ್ಕೊಂಡು ಒಂದು ಪ್ಲೇಟ್ನಾಗ ತೆಗೆದಿಟ್ಕೊಂಡು ಈಗ ಮಕ್ಕಳು ಅದಾರಲ್ಲ ರೀ, ನೋಡಮ್ ಕೊಡಮಂತ ಅವ್ರಿಗೆ ಅಂದ್ರೆ ಅವರು ಸೂಪರ್ ಅದ ಅತ್ತಿ ಅಂದರು. Thanks ಅವ್ವ ಅಂತ ಹೇಳಿ ನೋಡಿರಿ. ಆಮೇಲೆ ಇಲ್ಲಿ ಸಂಜೆಗೆ ರೀ ನೈಟ ನಾನು ಬೀನ್ಸ್ ಪಲ್ಯ ಮಾಡ್ಬೇಕಂತೇಳಿ ಒಂದು ಕಡಾಯಿದಾಗ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸ್ವೆ ಜೀರಿಗೆ ಹಾಕೊಂಡ್ರಿ. ಸಾಸ್ವೆ ಜೀರಿಗೆ ಚಟ್ಪಟ ಅಂದ ನಂತರ ಒಂದು ಉಳ್ಳಾಗಡ್ಡಿ ಹಾಕೊಂಡು ನೋಡಿರಿ. ಉಳ್ಳಾಗಡ್ಡಿ ಹಾಕೊಂಡಾದ್ಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಂಡೆ. ಆ ಕರಿಬೇವು ಹಾಕ್ಕೊಂಡು ಸ್ವಲ್ಪ ಇಲ್ಲಿ ತಿರುಗತ್ತೀನಿ ರೀ. ಚಲೋ ತಿರುಗಿ ಸ್ವಲ್ಪ ಉಳ್ಳಾಗಡ್ಡಿ ಎಲ್ಲ ಹಸಿ ವಾಸನೆ ಹೋದ್ಮೇಲೆ ಒಂದು ಟೊಮೆಟೊ ಹಾಕೊಂಡ್ರಿ. ಒಂದು ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಹೊತ್ತು ಅದಕ್ಕೂ ಇದು ಕೈ ಆಡಿಸಿದ್ರಿ ಚಲೋ ರೀ, ಸಾಫ್ಟ್ ಆಗೋವರೆಗೂ, ಟೊಮೆಟೊ ಸಾಫ್ಟ್ ಆಗೋವರೆಗೂ. ಅದು ಆದ್ಮೇಲೆ ಇಲ್ಲಿ ಒಂದು ಅರ್ಧ ಚಮಚ ಅರ್ಶಿಣ ಹಾಕೊಂಡ್ರಿ, ಒಂದು ಚಮಚ ಖಾರದ ಪುಡಿ ಹಾಕ್ಕೊಂಡು ಅದು ಚಲೋ ಮಿಕ್ಸ್ ಮಾಡ್ಕೊಂಡ್ರಿ. ಮಿಕ್ಸ್ ಮಾಡ್ಕೊಂಡಾದ ನಂತರ ಒಂದು ಪ್ಲೇಟ್ನಾಗ ಏನು ಬೀನ್ಸ್ ತೆಕ್ಕೊಂಡು ಇಟ್ಕೊಂಡಿದ್ದಲ್ಲ ರೀ, ಆ ಬೀನ್ಸ್ ಇದಕ್ಕೆ ಇಲ್ಲಿ ನಾ ಇದಕ್ಕೆ ಬೀನ್ಸ್ ಆ್ಯಡ್ ಮಾಡ್ಕೊಲತ್ತೀನಿ ನೋಡಿರಿ. ಬೀನ್ಸ್ ಆ್ಯಡ್ ಮಾಡ್ಕೊಂಡಿದ್ದು ಆದ ನಂತರ ಚಲೋ ಎಲ್ಲ ಕಡೆ ತಿರುಗಿಸ್ಕೋಬೇಕು ರೀ. ಖಾರ ಉಪ್ಪು ಚಲೋತ್ನಾಗ ಮಿಕ್ಸ್ ಆಗಬೇಕದು. ಆ ರೀತಿ ಎಲ್ಲ ಕಡೆ ನಾ ತಿರುಗಿಸ್ಕೊಲತ್ತೀನಿ ನೋಡಿರಿ. ತಿರ್ಗಿಸ್ಕೊಂಡು ಆದ ನಂತರ ಈಗ ನಾ ಇಲ್ಲಿ ಒಂದು ಗ್ಲಾಸಷ್ಟು ನೀರು ತಗೊಂಡು ಅದಕ್ಕೆ ಹಾಕ್ತೀನಿ ರೀ. ನೀರು ಸ್ವಲ್ಪ ಬೀನ್ಸ್ ಕುದಿಬೇಕಂತ ಹೇಳಿ ಸ್ವಲ್ಪ ಒಂದು ಗ್ಲಾಸ್ ಅಷ್ಟೇ ನೀರು ಹಾಕ್ಕೊಳತ್ತೀನಿ ರೀ ನಾನು. ನೀರು ಹಾಕೊಂಡ ನಂತರ ಈಗ ಇದಕ್ಕೆ ಒಂದು 5 ನಿಮಿಷ ಡಕ್ಕಣ್ ಹಚ್ಚಿ ಮುಚ್ಚಿಡ್ಬೇಕು ರೀ. ಒಂದು 5 ನಿಮಿಷ ಕುದಿಲಾಕ ಬಿಡ್ಬೇಕು ರೀ. ಇದು ಅರ್ಧ ಕುದ್ದಿರ್ತದೆ ಆಲ್ರೆಡಿ. ಸೊ ಡಕ್ಕಣ್ ಹಚ್ಚಿ ಮುಚ್ಚಿ ಆಮ್ಯಾಗ ಒಂದು 5 ನಿಮಿಷ ಆದಮೇಲೆ ತೆಗೆದು ಬಿಡಿರಿ. ತೆಗ್ದಾದ್ಮೇಲೆ ನೋಡಿರಿ, ಈಗ ತೆಗ್ದಿನ ಎಲ್ಲ ಚಲೋ ತಿರುಗಿಸ್ಕೊಲತ್ತೀನಿ ರೀ. ತಿರ್ಸ್ಕೊಂಡು ಆದ ನಂತರ ಒಂದು ಕಪ್ಪು ನಾ ಇಲ್ಲಿ ಶೇಂಗಾದ ಹಿಂಡಿ ಹಾಕೊಲತ್ತೀನಿ ರೀ. ಶೇಂಗಾದ ಹಿಂಡಿ ಹಾಕ್ಕೊಂಡು ಮತ್ತು ಮಿಕ್ಸ್ ಮಾಡ್ಲಕತ್ತೀನಿ ರೀ ಮ್ಯಾಲೆ. ಮಿಕ್ಸ್ ಮಾಡಿ ಒಂದು ಕೊತ್ತಂಬರಿ ಮ್ಯಾಗಿಂದ ಉದುರಿಸ್ಕೊಂಡು ಆಮೇಲೆ ಚಲೋ ಮಿಕ್ಸ್ ಮಾಡ್ಬೇಕು ರೀ. ಮಿಕ್ಸ್ ಮಾಡಿ ಮತ್ತು ಒಂದು 2-3 ನಿಮಿಷ ಡಕ್ಕಣ್ ಮುಚ್ಚಿ ಬಿಡ್ಬೇಕು ರೀ. ಬಿಟ್ಟು ಆಮೇಲಿಂದ ತೆಗೆದು ನೋಡಿ ಮಿಕ್ಸ್ ಮಾಡ್ಕೊಂಡ್ರೆ ಆ ಬೀನ್ಸ್ ಪಲ್ಯ ರೆಡಿ ಆಗ್ತದೆ ನೋಡಿರಿ. ಇಷ್ಟೇ ರೀ ಇವತ್ತಿನ ವಿಡಿಯೋ. ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೋರಿ. ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿರಿ. ಟೇಕ್.